ಹಾಯ್ ಫ್ರೆಂಡ್ಸ್, ನಮ್ಮ ಶೌರ್ಯ ಚಾನೆಲ್ಗೆ ಸ್ವಾಗತ. ಮುಕೇಶ್ ಅಂಬಾನಿಯವರ ಮನೆ ಆಂಟಿಲಿಯಾ ಭಾರತದ ಅತ್ಯಂತ ದುಬಾರಿ ಮನೆಯಾಗಿದೆ. ಈ ಕಟ್ಟಡವು ಈಜುಕೊಳ, ತಾರಸಿ ತೋಟಗಳು, ಹೆಲಿಪ್ಯಾಡ್, ಬಾಲ್ರೂಮ್ ಮತ್ತು ಸ್ನೋ ರೂಮ್ನಂತಹ ವಿಶ್ವ ದರ್ಜೆಯ ಸೌಕರ್ಯಗಳೊಂದಿಗೆ ಐಷಾರಾಮಿಗಳನ್ನು ಹೊರಹಾಕುತ್ತದೆ. ಉದ್ಯಮಿ ಮತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಅಧ್ಯಕ್ಷ ಮುಕೇಶ್ ಅಂಬಾನಿಯವರ ಬಗ್ಗೆ ಹೇಳುವ ಅಗತ್ಯವಿಲ್ಲ. ಪ್ರಸಿದ್ಧ ಫೋರ್ಬ್ಸ್ ಇಂಡಿಯಾ ಶ್ರೀಮಂತರ ಪಟ್ಟಿ 2024ರಲ್ಲಿ ಮೊದಲ ಸ್ಥಾನ ಮತ್ತು ವಿಶ್ವದ ಶ್ರೀಮಂತರಲ್ಲಿ ಒಂಬತ್ತನೇ ಸ್ಥಾನವನ್ನು ಹೊಂದಿದ್ದಾರೆ. 119 ಶತಕೋಟಿ USD ಮೌಲ್ಯದ ಆಸ್ತಿಯೊಂದಿಗೆ ಉದ್ಯಮಿ ಬಹುತೇಕ ಎಲ್ಲ ವ್ಯಾಪಾರ ವಿಭಾಗಗಳಲ್ಲಿ ತನ್ನ ಉಪಸ್ಥಿತಿಗೆ ಹೆಸರುವಾಸಿಯಾಗಿದ್ದಾರೆ. ಕೈಗಾರಿಕೋದ್ಯಮಿಯು ತನ್ನ ವ್ಯಾಪಾರಕ್ಕಾಗಿ ಜಗತ್ತಿಗೆ ಪರಿಚಿತನಾಗಿದ್ದರೂ ಅವನ ನಿವಾಸವು ಮೆಚ್ಚುಗೆಗೆ ಅರ್ಹವಾಗಿದೆ. 27 ಮಹಡಿಗಳಲ್ಲಿ ನಿರ್ಮಿಸಲಾಗಿರುವ ಮುಕೇಶ್ ಅಂಬಾನಿಯವರ ಮನೆ ಐಷಾರಾಮಿಗಳ ದ್ಯೋತಕವಾಗಿದೆ. ಇದು ಹಲವಾರು ಪೂಲ್ಗಳು, ವ್ಯಾಯಾಮ ಕೊಠಡಿಗಳು ಮತ್ತು ಹಿಮದ ಕೋಣೆಯನ್ನು ಹೊಂದಿದೆ. ಆಂಟಿಲಿಯಾವನ್ನು ಹೊರತುಪಡಿಸಿ ಮುಕೇಶ್ ಅಂಬಾನಿ ಲಂಡನ್, USA, Dubai ಮತ್ತು ಗುಜರಾತ್ನಲ್ಲಿ ಇತರ ಆರು ಅದ್ಧೂರಿ ಆಸ್ತಿಗಳನ್ನು ಹೊಂದಿದ್ದಾರೆ. 4 ಲಕ್ಷ ಚದರ ಅಡಿಗಳಷ್ಟು ಹರಡಿರುವ ಈ ಅರಮನೆ 27 ಮಹಡಿಗಳನ್ನು ಹೊಂದಿದೆ. ಇದರಲ್ಲಿ ಮೂರು ಮೇಲ್ಛಾವಣಿಯ ಹೆಲಿಪ್ಯಾಡ್ಗಳು, ಆರು ಮಹಡಿಗಳ ಕಾರ್ ಪಾರ್ಕಿಂಗ್, ಮೂರು ಮಹಡಿಗಳ ನೇತಾಡುವ ಉದ್ಯಾನ, ದೇವಸ್ಥಾನ, 50 ಸಾಮರ್ಥ್ಯದ ಖಾಸಗಿ ಚಿತ್ರಮಂದಿರ, ಐಸ್ ಕ್ರೀಮ್ ಪಾರ್ಲರ್ ಮತ್ತು ಹಿಮವನ್ನು ಉಗುಳುವ ಗೋಡೆಗಳನ್ನು ಹೊಂದಿರುವ ಸ್ನೋ ರೂಮ್. ಆಂಟಿಲಿಯಾದ 27 ಮಹಡಿಗಳನ್ನು ಅಂದಾಜು 568 ಅಡಿ ಎತ್ತರದಲ್ಲಿ ನಿರ್ಮಿಸಲಾಗಿದೆ ಮತ್ತು ಪ್ರತಿ ಮಹಡಿಯು ಹೆಚ್ಚುವರಿ ಎತ್ತರದ ಛಾವಣಿಗಳನ್ನು ಹೊಂದಿದೆ. ಪ್ರತಿ ಮಹಡಿಯು ಸರಿಸುಮಾರು ಎರಡು ಅಂತಸ್ತಿನ ಕಟ್ಟಡದ ಎತ್ತರದಲ್ಲಿದೆ. ಈ ಮನೆಯ ಕೆಲವು ಮಹಡಿಗಳು ಮೇಲ್ಛಾವಣಿಯಿಂದ ಕೂಡಿದ್ದು, ರಿಕ್ಟರ್ ಮಾಪಕದಲ್ಲಿ 8ರ ಭೂಕಂಪವನ್ನು ತಡೆದುಕೊಳ್ಳುವಷ್ಟು ಮಹಲು ಗಟ್ಟಿಯಾಗಿದೆ. ಈ ನಿವಾಸದಲ್ಲಿ ಒಂಬತ್ತು ಎಲಿವೇಟರ್ಗಳಿವೆ, ಎಲ್ಲವನ್ನೂ ಮನೆಯ ವಿವಿಧ ಮಹಡಿಗಳಿಗೆ ನಿಗದಿಪಡಿಸಲಾಗಿದೆ. ಅತಿಥಿಗಳು, ಕುಟುಂಬ ಮತ್ತು ಸಿಬ್ಬಂದಿ ಎಲ್ಲರೂ ಪ್ರತ್ಯೇಕ ಎಲಿವೇಟರ್ಗಳನ್ನು ಹೊಂದಿದ್ದು, ಅದು ಮನೆಯ ಮೂಲಕ ಸುಲಭವಾಗಿ ನ್ಯಾವಿಗೇಟ್ ಮಾಡಲು ಸಹಾಯ ಮಾಡುತ್ತದೆ. ಮನೆಯ ಆರು ಮಹಡಿಗಳನ್ನು ಪಾರ್ಕಿಂಗ್ಗೆ ಮೀಸಲಿಡಲಾಗಿದ್ದು, ಈ ಜಾಗದಲ್ಲಿ ಒಂದೇ ಬಾರಿಗೆ ಒಟ್ಟು 168 ಕಾರುಗಳನ್ನು ಆಕ್ರಮಿಸಬಹುದಾಗಿದೆ. ಅಂಬಾನಿ ಕುಟುಂಬದ ಕೆಲವು ಅಚ್ಚುಮೆಚ್ಚಿನ ಕಾರುಗಳಾದ Maybach 62, Aston Martin Rapide ಮತ್ತು ಮರ್ಸಿಡಿಸ್ SL 500 ಇಲ್ಲಿ ನಿಲುಗಡೆಯಾಗಿದೆ.
ಆಂಟಿಲಿಯಾ ಮನೆ ಮುಕೇಶ್ ಅಂಬಾನಿ ಮತ್ತು ಅವರ ಪತ್ನಿ ನೀತಾ ಅಂಬಾನಿ ಅವರ ಮನೆಯಾಗಿದೆ. ಅಲ್ಲಿ ಅವರು ತಮ್ಮ ಇಬ್ಬರು ಪುತ್ರರಾದ ಆನಂದ್ ಮತ್ತು ಆಕಾಶ್ರೊಂದಿಗೆ ಇರುತ್ತಾರೆ. ಆಕಾಶ್ ಅವರು ಶ್ಲೋಕಾ ಮೆಹ್ತಾ ಅವರನ್ನು ವಿವಾಹವಾಗಿದ್ದಾರೆ ಮತ್ತು ಅವರಿಗೆ ಪೃಥ್ವಿ ಆಕಾಶ್ ಅಂಬಾನಿ ಮತ್ತು ವೇದಾ ಅಂಬಾನಿ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಇಬ್ಬರೂ ಸಹ ಕುಟುಂಬದ ಮನೆಯಲ್ಲಿ ವಾಸವಾಗಿದ್ದಾರೆ. ಅನಂತ್ ಕೂಡ ತಮ್ಮ ಪತ್ನಿ ರಾಧಿಕಾ ಮರ್ಚೆಂಟ್ ಜೊತೆ ಅಂಟಿಲಿಯಾ 27ನೇ ಮಹಡಿಯಲ್ಲಿ ವಾಸವಾಗಿದ್ದಾರೆ. ಆಂಟಿಲಿಯಾ ನಿರ್ಮಾಣವು 2006ರಲ್ಲಿ ಪ್ರಾರಂಭವಾಯಿತು ಮತ್ತು 2010ರವರೆಗೆ ಸುಮಾರು 4 ವರ್ಷಗಳ ಕಾಲ ಮುಂದುವರಿಯಿತು. ನಿರ್ಮಾಣ ಕಾರ್ಯವು 2010ರಲ್ಲಿ ಪೂರ್ಣಗೊಂಡರೂ, ಆಸ್ತಿಯಲ್ಲಿ ಕೆಲವು ವಾಸ್ತು ಸಂಬಂಧಿತ ಸಮಸ್ಯೆಗಳಿಂದಾಗಿ ಮುಕೇಶ್ ಅಂಬಾನಿ ಮತ್ತು ಅವರ ಕುಟುಂಬವು 2011ರ ಕೊನೆಯಲ್ಲಿ ಆಂಟಿಲಿಯಾಕ್ಕೆ ಸ್ಥಳಾಂತರಗೊಂಡರು. ಮುಕೇಶ್ ಅಂಬಾನಿ ಮನೆ ಮುಂಬೈನಲ್ಲಿ ಒಂದು ಹೆಗ್ಗುರುತಾಗಿದೆ ಮತ್ತು ಅಂಬಾನಿ ಕುಟುಂಬದ ಒಂದು ನೋಟವನ್ನು ಪಡೆಯಲು ವಿವಿಧ ಪ್ರವಾಸಿಗರು ಅದರ ಗೇಟ್ಗಳಿಗೆ ಭೇಟಿ ನೀಡುತ್ತಾರೆ. ಅಟ್ಲಾಂಟಿಕ್ ಸಾಗರದಲ್ಲಿ ಪೋರ್ಚುಗಲ್ ಮತ್ತು ಸ್ಪೇನ್ನ ಪಶ್ಚಿಮಕ್ಕೆ ಫ್ಯಾಂಟಮ್ ದ್ವೀಪದಿಂದ ಸ್ಫೂರ್ತಿ ಪಡೆದಿದೆ. ಅತೀಂದ್ರಿಯ ದ್ವೀಪದಂತೆಯೇ ಆಂಟಿಲಿಯಾ ತನ್ನದೇ ಆದ ಮೋಡಿಗಳಿಂದ ತುಂಬಿದೆ. ಮುಕೇಶ್ ಅಂಬಾನಿ ಆಂಟಿಲಿಯಾ ಮನೆ ಎಲ್ಲವೂ ಭವ್ಯವಾಗಿದೆ. ಆಂಟಿಲಿಯಾದಲ್ಲಿ ಎರಡು ಕೋಣೆಗಳು ಒಂದೇ ರೀತಿ ಕಾಣುವುದಿಲ್ಲವಾದರೂ, ಮನೆಯ ವಿನ್ಯಾಸವು ಎರಡು ಸಾಮಾನ್ಯ ವಿಷಯಗಳನ್ನು ಹೊಂದಿದೆ. ಲಿವಿಂಗ್ ರೂಮ್ ಪ್ರದೇಶವೆಂದರೆ ಅಂಬಾನಿ ಕುಟುಂಬವು ತಮ್ಮ ಮನೆಯಲ್ಲಿ ಅತಿಥಿಗಳನ್ನು ರಂಜಿಸುತ್ತದೆ. ಆಂಟಿಲಿಯಾ ಮನೆಯಲ್ಲಿರುವ ಮಂದಿರವು ಮನೆಯ ಉಳಿದ ಭಾಗಗಳಂತೆ ಅದ್ಭುತವಾಗಿದೆ. ಅಂಬಾನಿ ಕುಟುಂಬವು ತಮ್ಮ ಹತ್ತಿರದ ಮತ್ತು ಆತ್ಮೀಯರೊಂದಿಗೆ ಇಲ್ಲಿ ಅನೇಕ ಹಬ್ಬಗಳನ್ನು ಆಚರಿಸಲು ಹೆಸರುವಾಸಿಯಾಗಿದೆ. ಅಂಬಾನಿ ಕುಟುಂಬವು ಮಹಾನ್ ಮನರಂಜಕರು ಎಂದು ಹೆಸರುವಾಸಿಯಾಗಿದೆ ಮತ್ತು ಅವರ ಆಚರಣೆಗಳಿಗಾಗಿ ವಿವಿಧ ಕಲೆಗಳಲ್ಲಿ ಮನರಂಜನೆಯನ್ನು ಆಯೋಜಿಸುತ್ತದೆ. ಈ ರೀತಿಯ ಅತಿಥಿಗಳು ಮತ್ತು ಪ್ರದರ್ಶಕರಿಂದ ಅವರು ಪ್ರತ್ಯೇಕ ಕೋಣೆಯನ್ನು ಹೊಂದಿದ್ದಾರೆ. ಇಲ್ಲಿಯೇ ಈ ಅತಿಥಿಗಳು ವಿಶ್ರಾಂತಿ ಮತ್ತು ಬೆರೆಯಬಹುದು. ತಾಜಾ ಹೂವುಗಳು ಅಂಬಾನಿ ಕುಟುಂಬಕ್ಕೆ ಅಚ್ಚುಮೆಚ್ಚಿನದಾಗಿದ್ದು, ಇಡೀ ಮನೆಯನ್ನು ಹೂವುಗಳಿಂದ ಅಲಂಕರಿಸಲಾಗಿದೆ. ಕೆಲವೊಮ್ಮೆ ನೀತಾ ಅಂಬಾನಿ ಪೋಸ್ಟ್ಗಳನ್ನು ಹಂಚಿಕೊಳ್ಳುತ್ತಾರೆ. ಮನೆಯ ಈ ಭಾಗದಲ್ಲಿ ಹೂವಿನ ಅಲಂಕಾರದೊಂದಿಗೆ ಪೋಸ್ ನೀಡುತ್ತಾರೆ. ಈ ಪ್ರದೇಶವೂ ಸಹ ಗೋಡೆಗಳಿಗೆ ಕನ್ನಡಿಯನ್ನು ಹೊಂದಿದೆ ಮತ್ತು ದುಬಾರಿ ಟೇಬಲ್ ವಿನ್ಯಾಸಕಾರ ಹೂದಾನಿಗಳಿಗೆ ನೆಲೆಯಾಗಿದೆ. ಇಲ್ಲಿರುವ ಉದ್ದನೆಯ ಹಿಂಭಾಗದ ಕುರ್ಚಿಗಳು ಮನೆಯ ಉಳಿದ ಭಾಗಗಳ ತಟಸ್ಥ ಥೀಮ್ಗೆ ಪೂರಕವಾಗಿರುತ್ತದೆ. ಆಂಟಿಲಿಯಾ ಎಂಬ ಹೆಸರು ಪೌರಾಣಿಕ ದ್ವೀಪವಾದ ಆಂಟಿಲಿಯಾದಿಂದ ಬಂದಿದೆ. ಇದು 15ನೇ ಶತಮಾನದಲ್ಲಿ ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ. ಮುಕೇಶ್ ಅಂಬಾನಿ ಮನೆಯನ್ನು ಸೂರ್ಯ ಮತ್ತು ಕಮಲದ ವಿಷಯದ ಸುತ್ತ ವಿನ್ಯಾಸಗೊಳಿಸಲಾಗಿದೆ ಮತ್ತು ಅದರ ನಿರ್ಮಾಣವನ್ನು ಅಮೃತಶಿಲೆ, ಅಮೂಲ್ಯ ಕಲ್ಲುಗಳು ಮತ್ತು ಮದರ್ ಆಫ್ ಪರ್ಲ್ನಂತಹ ಸೊಗಸಾದ ವಸ್ತುಗಳನ್ನು ಬಳಸಿ ಕೈಗೊಳ್ಳಲಾಗಿದೆ.
ಭಾರತದಲ್ಲಿ ಮಾತ್ರವಲ್ಲದೆ ಆಂಟಿಲಿಯಾ ಇಡೀ ಏಷ್ಯಾದಲ್ಲೇ ಅತ್ಯಂತ ದುಬಾರಿ ಮನೆಯಾಗಿದೆ. 15,000 ಕೋಟಿ ಮೌಲ್ಯದ ಈ ಮನೆ ಲಂಡನ್ನ ರಾಜಮನೆತನದ ಬಕಿಂಗ್ಹ್ಯಾಮ್ ಅರಮನೆಯ ನಂತರ ವಿಶ್ವದ ಎರಡನೇ ಅತ್ಯಂತ ದುಬಾರಿ ಮನೆಯಾಗಿದೆ. ಅಂಬಾನಿ ಕುಟುಂಬವು ಮನೆಯೊಳಗೆ ಭದ್ರತೆ ಮತ್ತು ಫೈವ್ ಸ್ಟಾರ್ ಹೋಟೆಲ್ನಂತಹ ಸೇವೆಗಳನ್ನು ನೀಡಲು ಆಂಟಿಲಿಯಾದಲ್ಲಿ ಸುಮಾರು 600 ಸಿಬ್ಬಂದಿಯನ್ನು ನೇಮಿಸಿಕೊಂಡಿದೆ. ಈ ಮನೆಯು ಐಷಾರಾಮಿ ಸ್ಪಾ, ಹಲವಾರು ಪೂಲ್ಗಳು, ಜಕುಜಿಗಳು, ಯೋಗ ಸ್ಟುಡಿಯೋ, ವ್ಯಾಯಾಮ ಕೊಠಡಿ ಮತ್ತು ನೃತ್ಯ ಸ್ಟುಡಿಯೋದಂತಹ ಸೌಕರ್ಯಗಳನ್ನು ಹೊಂದಿದೆ. ಐಷಾರಾಮಿಗೆ ಜೀವ ತುಂಬುವ ಮುಕೇಶ್ ಅಂಬಾನಿ ಹೌಸ್. ಅಂಬಾನಿ ಕುಟುಂಬಕ್ಕೆ ಏರ್ಲಿಫ್ಟ್ ಸೌಲಭ್ಯಗಳನ್ನು ನೀಡಲು ಟೆರೆಸ್ನಲ್ಲಿ ಮೂರು ಹೆಲಿಪ್ಯಾಡ್ಗಳನ್ನು ಅಳವಡಿಸಲಾಗಿದೆ. ಹೆಲಿಪ್ಯಾಡ್ಗಳು ಮುಂಬೈ ನಗರ ಮತ್ತು ಅರೇಬಿಯನ್ ಸಾಗರದ ಅದ್ಭುತ ನೋಟವನ್ನು ಒದಗಿಸುತ್ತದೆ. ಆಂಟಿಲಿಯಾ ವ್ಯಾಪಾರ ಉದ್ಯಮಿ ಹೊಂದಿರುವ ಏಕೈಕ ಆಸ್ತಿಯಲ್ಲ. ಮುಕೇಶ್ ಅಂಬಾನಿ ಪ್ರಪಂಚದಾದ್ಯಂತ ಹಲವಾರು ಇತರ ವಸತಿ ಆಸ್ತಿಗಳನ್ನು ಹೊಂದಿದ್ದಾರೆ. ಈ ಆಂಟಿಲಿಯಾ ಮನೆಯು ಮುಂಬೈನಲ್ಲಿ ಬಹಳ ಆಕರ್ಷಿತ ಕಟ್ಟಡವಾಗಿದೆ.